Hello, hi, good evening. ಹೇಗಿದ್ದೀರಲ್ಲ? ಆ, ಇವತ್ತು ಟ್ವೆಂಟಿ ಸಿಕ್ಸ್ತ್ ಜನವರಿ ನಮ್ಮ ಕಾರ್ಕಳದಲ್ಲಿ ಜಾತ್ರೆ ಸ್ಟಾರ್ಟು ಸ್ಟಾರ್ಟ್ ಆಗಿದೆ. ಅತ್ತೂರು ಜಾತ್ರೆ ಅಂತ ನಿಮಗೆಲ್ಲರಿಗೂ ಗೊತ್ತಿರ್ಬೋದು. ಹತ್ತೂರು ಜಾತ್ರೆ ಇದು ಸುಮಾರೊಂದು ನಾಲ್ಕು ದಿನ ಉಂಟು. ಅಂದರೆ ನಿನ್ನೆಯಿಂದ ಸ್ಟಾರ್ಟ್ ಆಗಿದೆ. ಆ, ನಾವು ನಾವು ಇವತ್ತಂದರೆ ಸಾಯಂಕಾಲ ಅಲ್ಲಿಗೆ ಹೋಗ್ತಾ ಇದ್ದೇವೆ. ನಿನ್ನೆ ಹೋಗಬೇಕಂತ ಇದ್ದೇವೆ, ಬಟ್ ಆಗಲಿಲ್ಲ. ನಮಗೊಂದು ದೊಡ್ಡ ಫಂಕ್ಷನ್ ಇತ್ತು. ಬಂದದ್ದು ಬೆಳಿಗ್ಗೆ ಬಂದ ನಂತರ ಎಲ್ಲ ರೆಡಿಯಾಗಿ ನೋಡಿ ಐದು ಗಂಟೆಗೆ ಹೋಗೋದು. ಅಲ್ಲಿ ಹೋಗಿ ಒಂದು ಚರ್ಚಿಗೆ ಹೋಗಿ ಭೇಟಿ ನೀಡಿ ಒಂದು ಪೂಜೆ ಆಗಿ ಎಲ್ಲ ಕ್ಯಾಂಡಲ್ಸ್ ಎಲ್ಲ ಹೊತ್ತಿ ಒಂದು ಸ್ವಲ್ಪ ಜಾತ್ರೆ ಎಲ್ಲ ತಿರುಗಿ ಎಲ್ಲ ಬರೋದು. ನಿಮ್ಗೆ ಗೊತ್ತಿರ್ಬೋದು, ಅತ್ತೂರು ಜಾತ್ರೆ ಅಂದರೆ ಹೇಳಿದರೆ ಎಲ್ಲರಿಗೂ ಗೊತ್ತಿರ್ಬೋದು. ಕಾರ್ಕಳ ಜಾತ್ರೆ, ಕಾರ್ಕಳದ ಪರ್ಬ ಅಂತ ಹೇಳ್ತಾರೆ. ಅಲ್ಲಿ ಸುಮಾರು ಜನ ಬರ್ತಾರೆ. ಅಂದರೆ ಜಾತಿ ಅಂತ ಇಲ್ಲ, ಯಾರು ಕ್ರಿಸ್ ಕ್ರೈಸ್ತರು ಹೋಗ್ಬೇಕಂತಿಲ್ಲ, ಅಂದರೆ ತುಂಬ ಜನ ಬರ್ತಾರೆ. ಅಂದರೆ ನಿಮ್ಗೆ ಗೊತ್ತಿರ್ಬೋದು, ಹೋದವರಿಗೆ ಗೊತ್ತಿರ್ಬೋದು, ಹೋಗದವರು ಹೋಗಿ ಅಲ್ಲಿ ನೋಡಿ. ನಿಮ್ಮದೆಲ್ಲ ಏನು ಕೋರಿಕೆ ಇದ್ದರೆ ಅಲ್ಲಿ ಕಾರ್ಕಳ ನಮ್ಮದು ಸ್ಯಾಂಟ್ ಲಾರೆನ್ಸ್ ಇದ್ದಾರೆ, ಅವರ ಹತ್ರ ಬೇಡಿದರೆ ನಿಮಗೆಲ್ಲ ಆ ಕೋರಿಕೆ ನಿಮಗೆ ಈಡೇರಿಸ್ತದೆ. ಆ, ನೋಡುವ, ಅಲ್ಲಿ ಹೋಗಿ ನಾನೆಲ್ಲ ನಿಮಗೆ ವಿಡಿಯೋ ಶೇರ್ ಮಾಡ್ತೇನೆ. ಓಕೆ, ನಮ್ಮದೊಂದು ದೊಡ್ಡ ಟೀಮೇ ಉಂಟು, ಯಾರಂತ ಗೊತ್ತಿಲ್ಲ. ಅಲ್ಲಿ ನೋಡುವ ಯಾರೆಲ್ಲ ಬರ್ ಸಿಗ್ತಾರಂತೇಳಿ ಮತ್ತು ಹೊಸೊಬ್ರು ಯಾರೆಲ್ಲ ಸಿಗ್ತಾರಂತ ನಾನು ನೋಡ್ತೇನೆ. ನೋಡ, ಅದು ನಿನ್ನೆ ನಾವು ಫಂಕ್ಷನಲ್ಲೆಲ್ಲ ಮಾತುಕತೆ ಆಯ್ತೆಲ್ಲ, ಒಟ್ಟಿಗೆ ಹೋಗುವ ಅಂತೇಳಿ. ಹಾಗೆ ಐದು ಗಂಟೆ ಇಲ್ಲಿಂದ, ನಾವು ಇಲ್ಲಿಂದ ಮಂಗಳೂರಿಂದ ಐದು ಗಂಟೆಗೆ, ಮತ್ತೆಲ್ಲ ಬಂಟು ಬೀಚ್ ರೋಡಿಂದ ಎಲ್ಲ ನಾಲ್ಕು ಟ್ರಿಪ್ ಇದೆ. ಆ, ಅಲ್ಲಿಂದ ಹೋಗಿ ನಾವು ಅಲ್ಲಿ ಒಟ್ಟಿಗೆ ಆಗ್ತೇವೆ ಅಂತ ನಾವು ಪ್ಲ್ಯಾನ್ ಮಾಡಿದ್ದೇವೆ. ನೋಡುವ ಹೇಗುಂಟು, ರಶ್ ಉಂಟಂತ ಹೇಳ್ತಾರೆ. ನೋಡುವ ರಶ್ ಉಂಟಾ ಏನು ಉಂಟಂತ ಗೊತ್ತಿಲ್ಲ, ನೋಡ್ಬೇಕು. ನಿನ್ನೆ ರಶ್ ಉಂಟಂತ ಇತ್ತಂತ ನಮಗೆ ಸುದ್ದಿ ಸಿಕ್ಕಿದೆ. ಅಂದರೆ ನಿನ್ನೆ ಸಂಡೇ ಅಲ್ಲ, ಇವತ್ತು ಮಾ ರಜೆ ಅಂತೇಳಿ. ಇವತ್ತು ನಾವು ಸಾಯಂಕಾಲ ಹೋಗಿ ಮತ್ತು ಮಿಡ್ ನೈಟಲ್ಲಿ ಬರುವುದು. ನಾಳೆ ಅಂತೂ ಸ್ಕೂಲ್ ಉಂಟು ಮಕ್ಕಳಿಗೆ. ಹಾಗೆ ಸರಿ ಫ್ರೆಂಡ್ಸ್, ಈಗ ನಾವು ಹೊರಡ್ತೇವೆ. ಫ್ರೆಂಡ್ಸ್, ನಿಮಗೋಸ್ಕರ ನಾನು ಪ್ರೇ ಮಾಡ್ತೇನೆ. ಓಕೆ, ಬನ್ನಿ ಕಾರ್ ಕಾರ್ಕಳ ಹತ್ತೂರು ಜಾತ್ರೆಗೆ. ಓಕೆ, ಹೋಗೋಣ. ನೋಡಿ, ನಾನು ಮಕ್ಕಳನ್ನು ತೋರಿಸ್ತೇನೆ. ನನ್ನ ಮಗಳು, ಹಾಯ್ ಹೇಳು. ಮಗ ಸಹ ನನ್ನಾಗೆ, ಇವರು ಮಾತ್ರ ಚೇಂಜ್ ಹಾಕಿದ್ದು. ಹಾಯ್ ಅಲನ್. ತುಂಬ ಸೆಕೆ ಆಗ್ತದೆ ನೋಡುವ, ಮತ್ತು ಅಲ್ಲಿ ಚಳಿ ಉಂಟಂತೆ. ನನ್ನ ಹಸ್ಬೆಂಡ್ ಮಾತ್ರ ಬೇರೆನೆ ಕಲರ್ ಹಾಕಿದ್ ನೋಡಿ. ಇವ್ರು ನಮ್ಮ ಗ್ರೂಪಿಗಿಲ್ಲ.
ಒಂದು ರೆಡ್, ಮೂರು ಜೀನ್ಸ್.
ಬನ್ನಿ ಮಕ್ಕಳೇ, ಜಾಯಿನ್ ಆಗಿ.
ಯಾ ಹಾಗೆ.
ನೋಡಿ, we are family.
ಹ್ಞೂ. Okay, bye.
ಬನ್ನಿ, ಕಾರ್ಕಳ ಅತ್ತೂರು ಜಾತ್ರೆಗೆ ಹೋಗಿ ಬರೋಣ.
ಹ್ಞೂ.
ಹೋಗೋಣ.
ನಮ್ಮ ನಮ್ಮ ಯಾತ್ರೆ ಜಾತ್ರೆಗೆ.
<laughs> ಓಕೆ, ಬನ್ನಿ. ಹೋಗ್ತಾ ಇರುವಾಗ ಟ್ರಾಫಿಕ್, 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 ಯಾವ ಕಡೆ ಹೋದರೂ ಟ್ರಾಫಿಕ್. ಇಲ್ಲಿ ಒಂದು ಕಾರಲ್ಲಿ ಒಂದು ಸ್ಪೈಡರ್ ಮ್ಯಾನ್ ಕೂತು ನಮ್ಮನ್ನು ಹಾಯ್ ಅಂತ ಹೇಳ್ತಿದ್ರು ನೋಡಿ. ಫ್ರೆಂಡ್ಸ್, ನಾವು ಹೋಗ್ತಾ ಇರುವಾಗ ನಮ್ಮ ಮುಂದಿನ ಕಡೆ ಒಂದು ಕಾರ್ ನೋಡಿ, ಮಕ್ಕಳು ನಮ್ಮನ್ನು ನೋಡಿ ತುಂಬ ಹಾಯ್ ಬಾಯ್ ಅಂತ, ಲವ್ you ಅಂತ ಹೇಳ್ತಾ ಇದ್ರು. ಖುಷಿಯಲ್ಲಿ ನಮ್ಮನ್ನು ನೋಡಿ ಹ್ಯಾಪಿ ಹ್ಯಾಪಿನೆಸ್ ಆಗಿ ಟ್ರಾವೆಲ್ ಮಾಡ್ತಾ ಇದ್ರು. ನಮಗಂತೂ ಖುಷಿ ಆಯ್ತು ನೋಡಿ. ನನ್ನ ಹಸ್ಬೆಂಡ್ ಸಹ ನೋಡಿ ಅದಕ್ಕೆ ಒಂದು ಲವ್ you to ಅಂತ ಹೇಳ್ತಾರೆ ನೋಡಿ. ನನಗೂ ಸಹ ಖುಷಿ ಆಯಿತು. ಮಕ್ಕಳು ನೋಡಿ ಎಂಜಾಯ್ ಮಾಡ್ತಾ ಇದೆ, ನಮ್ಮನ್ನು ಸಹ ಎಂಜಾಯ್ ಮಾಡಿ ನಾವು ಟ್ರಾವೆಲ್ ಮಾಡ್ತಾ ಇದ್ದೆ. ಬಟ್ ಅವರು ನಮಗೆ ಯಾರಂತ ಗೊತ್ತಿಲ್ಲ, ಅವರಿಗೂ ನಮಗೆ ನೋಡಿ ಖುಷಿ ಆಯಿತು, ನಮಗೂ ಅವರಿಗೆ ನೋಡಿ ತುಂಬಾ ಖುಷಿ ಆಯಿತು. ಹೋಗ್ತಾ ಇರುವಾಗ ಎರಡು ಕೋಣಗಳು ಕಾಣ ಸಿಕ್ಕಿದವು. ಈ ಕೋಣಗಳು ಎಷ್ಟು ಪಳಪಳನೆ ಹೊಳಿತಾ ಇದ್ದು, ಅಷ್ಟು ಕ್ಲೀನಾಗಿ ಇಟ್ಟಿದ್ರು. ಕರ್ಕೊಂಡು ಹೋಗ್ತಾರೆ. ಈ ಕ ಇದು ಈ ಕೋಣ ಕಂಬಳಕ್ಕೆ ಅಂತೆ. ಕಂಬಳಕ್ಕೆ ಕರ್ಕೊಂಡು ಹೋದ್ರು. ನನಗೆ ಹತ್ತಿರದಲ್ಲಿ ವಿಡಿಯೋ ಮಾಡಬೇಕಂತ ನಡುವಲ್ಲೊಂದು ಕಾರಿದ್ದ ಕಾರಣ ಆಗಲಿಲ್ಲ. ಬಟ್ ಅಂತೂ ಇಂತೂ ನಾವು ಮುಂದಕ್ಕೆ ಹೋಗಿ ಸ್ವಲ್ಪನಾದರೂ ವಿಡಿಯೋ ತೆಗೆದೆ. ಕೊನೆಗೆ ಬಂದು ಕಾರ್ಕಳ ಅತ್ತೂರು ಜಾತ್ರೆಗೆ ರೀಚ್ ಆಗಿದ್ದೇವೆ. ಇದೇ ಕಾರ್ಕಳ ಒಳಗೆ ಹೋಗುವ ಒಂದು ದ್ವಾರ ದ್ವಾರ ಸಿಗುತ್ತದೆ. ಇಲ್ಲಿಂದ ಹತ್ತು ಕಿಲೋಮೀಟರ್ ನಾವು ನಡ್ಕೊಂಡು ಹೋಗಲಿಕ್ಕೆ ಸಿಗ್ಬೋದು. ಯಾಕೆಂದರೆ ಎಲ್ಲ ಪಾರ್ಕಿಂಗ್ ಹತ್ತಿರ ಚರ್ಚ್ ಹತ್ತಿರ ಸಿಗೋದಿಲ್ಲ. ತುಂಬ ಜನ ಇದ್ದ ಕಾರಣ ಅಲ್ಲಲ್ಲಿ ಪಾರ್ಕಿಂಗ್ ಫುಲ್ ಆದ ನಂತರ ನಮಗೆ ಹೊರಗಡೆ ಇಡಲಿಕ್ಕೆ ಕೊಡ್ತಾರೆ, ಬಿ ಒಳಗೆ ಕ ಇಡಲಿಕ್ಕೆ ಬಿಡೋದಿಲ್ಲ. ನಮ್ಮದು ದ್ವಾರದ ಹೊರಗೇನೆ ನಿಲ್ಲಲಿಕ್ಕೆ ಹೇಳಿದರು, ಒಳಗೆ ಪ್ಲೇಸ್ ಇಲ್ಲ ಅಂತ. ನಾವು ನಡ್ಕೊಂಡು ಹೋಗ್ತಾ ಇದ್ದೇವೆ. ಇಲ್ಲಿ ರಿಕ್ಷಾದ್ದು ವ್ಯವಸ್ಥೆ ಇಟ್ಟಿದ್ರು, ಒಂದು ರಿಕ್ಷಾದಲ್ಲಿ ಹೋಗಲಿಕ್ಕೆ ಅಂತ. ನಾವು ಬೇಡ ಅಂತ ನಡ್ಕೊಂಡು ಹೋಗುವ, ಸಾಯಂಕಾಲದ ಹೊತ್ತಿಗೆ ಎಲ್ಲ ನಮಗೆ ಸಂತೆ ಎಲ್ಲ ನೋಡ್ಬೋದು ಮತ್ತು ವೀಡಿಯೋ ಶೂಟ್ ಮಾಡ್ಬೋದು ಅಂತ ನಡ್ಕೊಂಡು ಹೋಗ್ತಾ ಇದ್ದೆ. ಈ ಥರ ನೋಡಿ ನಾವು ನಿಮಗೆಲ್ಲ ವೀಡಿಯೋ ಶೇರ್ ಮಾಡ್ತಾ ಇದ್ದೇವೆ. ಇಲ್ಲಿ ನೋಡಿ ಕಲ್ಲಂಗಡಿ ಅಂದರೆ ಬಚ್ಚಂಗಾಯಿ, ಇದನ್ನೆಲ್ಲ ವಾಟರ್ ಮೆಲನ್ ಎಲ್ಲ ಈ ಕಾರ್ಕಳದಲ್ಲಿ ಅದೊಂದು ಕಾರ್ಕಳದಿಂದ ಬಂದು ಹೋದವರೆಲ್ಲ ವಾಟರ್ ಮೆಲನ್ ತರು ತರ್ತಾರೆ ನೋಡಿ. ನಾವು ನಡ್ಕೊಂಡು ಹೋಗ್ತಾ ಇರುವಾಗ ಎಷ್ಟು ಖುಷಿ ಆಯಿತು ಅಂದರೆ, ಹೋಗ್ತಾ ಇರುವಾಗ ತುಂಬ ಬಾ ಒಂದು ಕೋಲ್ಡ್ ಏನಾದರೂ ತಿನ್ನುವ ಅಂತೇಳಿ ಐಡಿಯಲ್ ಐಸ್ ಕ್ರೀಮಿಗೆ ನಾವು ವಿಸಿಟ್ ಮಾಡಿದೆ. ನಾನೊಂದು ಡಾಲಿ ತಗೊಂಡೆ, ನನ್ನ ಹಸ್ಬೆಂಡ್ ನನ್ನ ಮಕ್ಕಳು ಇಬ್ಬರು ಕಾರ್ನ್ ಬಟರ್ ಸ್ಕಾಚ್ ತಗೊಂಡ್ರು, ಕಾ ಬಟರ್ ಸ್ಕಾಚ್ ಕೋನ್ ತಗೊಂಡ್ರು. ಇದನ್ನು ತಿಂತಾ ತಿಂತಾ ನಾವು ನಡ್ಕೊಂಡು ಹೋಗ್ತಾ ಇದ್ದೇವೆ ನೋಡಿ. ಎಂಥ ರಶ್, ಎಂಥ ರಶ್ ಹೇಳಲಿಕ್ಕೆ ಹೇಳತೀರದು, ಅಂದರೆ ಅಷ್ಟು ಕ್ರೌಡ್ ಇತ್ತು. ಹೋಗ್ತಾ ಇರುವಾಗ ಇಲ್ಲೊಂದು ಸ್ಮೋಕ್ ಇದ್ದು, ಅಂದರೆ ಚಿಕನ್ ಬಾರ್ಬಿಕ್ಯೂ ಮಾಡ್ತಾ ಇದ್ರು. ಮಗನಿಗೆ ಬೇಕಂತಲೇ ಬೇಗನೆ ವಿಡಿಯೋ ಮಾಡಿದ, ಅದನ್ನು ನೋಡುವಂತೆ, ಯಾಕೆಂದರೆ ಅವನಿಗೆ ಬೇಕಿತ್ತಾಗಿರ್ಬೋದು, ಹೇಳಲಿಲ್ಲ, ಅಂದರೆ ನಾವು ಅದನ್ನು ತಗೊಳ್ಳಿಲ್ಲ. ಕೊನೆಗೆ ನಾವು ಬಂದೊಂದು ಐಸ್ ಕ್ರೀಮ್ ಒಂದು ಕಬ್ಬು ಜ್ಯೂಸ್ ಕುಡಿಯುವ ಅಂತೇಳಿ ಒಂದು ಶಾ ಶಾಪಿಗೆ ಬಂದು ಕುಳಿತೇವು. ಯಾಕೆಂದರೆ ಆ ಬಾಯಾರಿಕೆ ಆಗ್ತೇವೆ, ಪೂಜೆಗೆ ಇನ್ನು ಟೈಮ್ ಉಂಟಲ್ಲ ಮತ್ತು ಹಸಿವಾಗ್ತದೆ ಅಂತೇಳಿ ಸ್ವಲ್ಪನಾದರೂ ಸ್ವಲ್ಪ ಹೊಟ್ಟೆ ಪೂಜೆ ಮಾಡುವ ಅಂತೇಳಿ ಒಂದು ಎರಡು ಗನ್ನು ಕಬ್ಬು ಜ್ಯೂಸ್ ತಗೊಂಡೆ. ಎರಡು ಅಲ್ಲಿ ನಾವು ನಾಲ್ಕು ಮಂದಿ ಶೇರ್ ಮಾಡಿದೆ. ಮತ್ತು ಎರಡು ಗೋಬಿ ಮಂಚೂರಿ ತಗೊಂಡು ಸಹ ನಾವು ಶೇರ್ ಮಾಡಿದೆ. ಸ್ವಲ್ಪ ಹೊಟ್ಟೆ ಒಂದು ಶಾಂತ ಒಂದು ಕೂಲ್ ಆಗಲಿ ಅಂತ ಒಂದು ಫ್ರೂಟ್ಸ್ ಎಲ್ಲ ತಗೊಂಡೆ. ನಾನೊಂದು ಪೈನಾಪಲ್ ತಗೊಂಡೆ, ನನ್ನ ಒಂದು ಪೈನಾಪಲ್ ಮತ್ತು ಒಂದು ವಾಟರ್ ಮೆಲನ್ ತಗೊಂಡೆ. ಅಂದರೆ ನಾವು ನಾಲ್ಕು ಮಂದಿ ಶೇರ್ ಮಾಡಿದೆವು. ಇಷ್ಟೆಲ್ಲ ತಿಂದು ನಾವು ಖುಷಿ ಪಟ್ಟೆ. ಒಂದು ಸ್ವಲ್ಪ ನಮ್ಮ ಹೊಟ್ಟೆ ಒಂದು ತಂಪಾದ ಹಾಗೆ ಆಯಿತು. ತಿಂದೆಲ್ಲ ಆಯ್ತು. ಈಗ ಕೊನೆಗೆ ನಾವು ಚರ್ಚ್ ಹತ್ತಿರ ಬಂದು ರೀಚ್ ಆಗಿದ್ದೀವಿ ನೋಡಿ ಫ್ರೆಂಡ್ಸ್. ನಾನು ನಿನ್ನನ್ನು ಪ್ರೀತಿಸುತ್ತಿದ್ದೇನೆ ಅಂತೇಳಿ ಬೋರ್ಡಲ್ಲಿ ಹಾಕಿದ್ದಾರೆ ನೋಡಿ. ನಮ್ಮ ಕಾರ್ಕಳ ಅತ್ತೂರು ಚರ್ಚ್ ಹೇಗಿದೆ, ನಿಮ್ಮ ಅನಿಸಿಕೆ ನನ್ನ ಕಮೆಂಟಲ್ಲಿ ತಿಳಿಸಿ. ಎಷ್ಟು ಚೆಂದ ಮಾಡಿ ಡೆಕೋರೇಟ್ ಅಂದರೆ ಡೆಕೋರೇಷನ್ ಮಾಡಿದ್ದಾರೆ, ಲೈಟಿಂಗ್ಸ್ ಮಾಡಿದ್ದಾರೆ. ಕೇಸರಿ ಬಿಳಿ ಬಿಳಿ ಹಸಿರು ಇದು ನಮ್ಮ ಸಂಕೇತ. ಅಂದರೆ ನಿಮಗೆ ಗೊತ್ತು, ನಮ್ಮ ನ್ಯಾಷನಲ್ ಫ್ಲ್ಯಾಗಿನ ಸಂಕೇತ. ಯಾವುದು ಭೇದ ಭಾವ ಇಲ್ಲ, ಎಲ್ಲರೂ ಇಲ್ಲಿ ಸಮಾನರು, ಯಾರಿಗೂ ಬಂದು ಇಲ್ಲಿ ವಿಸಿಟ್ ಮಾಡ್ಬೋದು. ಕಾಲು ಬಿಡಿಸಿ ಕೂತ್ಕೊಳ್ಳಿಕ್ಕೆ, ರಿಲ್ಯಾಕ್ಸ್ ಆಗಿ ಮಾಡಲಿಕ್ಕೆ ನಾನಿಲ್ಲಿ ಒಂದು ಬೆಡ್ಶೀಟನ್ನು ಬಿಡಿಸಿ ನಾನು ಈಗ ನಾನು ಕೂತ್ಕೊಳ್ತೇನೆ. ಯಾಕೆಂದರೆ ಇಲ್ಲಿ ಕೂತ್ಕೊಳ್ಳೋದಂದರೆ ತುಂಬ ಮಜಾನೇ ಬೇರೆ. ಈಗ ನಾವು ಫ್ಯಾಮಿಲಿಯೊಟ್ಟಿಗೆ ಇಲ್ಲಿ ಕೂತ್ಕೊಂಡು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡ್ತಾ ಇದ್ದೇವೆ. ಕ ಹೇಗಿದೆ ನಮ್ಮ ಹತ್ತೂರು ಅಂದರೆ ಕಾರ್ಕಳ ಚರ್ಚ್. ಇಲ್ಲಿ ನಾನು ನಿಮಗೆ ಮಸ್ತಿ ಮಾಡ್ತಾ ಇದ್ದೇನೆ ನೋಡಿ ನೋಡಿ ಖುಷಿ ಪಡ್ತೇನೆ. ಅಂದರೆ ಖುಷಿ ಆಗ್ತಿದೆ, ಅಂದರೆ ತುಂಬ ರಿಲ್ಯಾಕ್ಸ್ ಆಯಿತು ಕೂತ್ಕೊಂಡು.
ನಂದೊಂದು ಕಸಿನ್ ಮತ್ತು ಅವ್ರ ಮಗ ಬರ್ತಾ ಇದ್ದಾರೆ ನಮಗೆ ಮೀಟ್ ಮಾಡಲಿಕ್ಕೆ. ನೋಡಿ, ಏಳು ಗಂಟೆದು ಪೂಜೆ ಸ್ಟಾರ್ಟ್ ಆಗಿದೆ. ನಾವು ಎಂಟೂವರೆದು ಪೂಜೆಗೆ ಹೋಗ್ತಾ ಇದ್ದೇವೆ. ಇನ್ನೊಂದು ಪೂಜೆ ಈಗ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ನಾವು ಬಂದು ಚರ್ಚ್ ಒಳಗೆ ಕೂತಿದ್ದೇವೆ. ಅಂದರೆ ಗ ಒಂದೊಂದು ಗಂಟೆ ಬಿಟ್ಟು ಒಂದೊಂದು ಪೂಜೆ ಉಂಟು. ನಾವು ಎಂಟೂವರೆದು ಪೂಜೆಗೆ ನಾವು ಕೂತಿದ್ದೇವೆ. ಎಂಟೂವರೆಯಿಂದ ಒಂಬತ್ತುವರೆ ತನಕ ಪೂಜೆ ಉಂಟು. ಪೂಜೆ ಎಲ್ಲ ಆಯಿತು. ಕೊನೆಗೆ ನಾವು ಕ್ಯಾಂಡಲ್ ಹೊತ್ ಹೊತ್ತಿಸ್ಲಿಕ್ಕೆ ಹರಕೆದು ಕ್ಯಾಂಡಲ್ಸ್ ತುಂಬ ಮಂದಿ ನನಗೆ ನಮಗೆ ಅಮೌಂಟ್ ಕೊಟ್ಟಿದ್ದರು ಹರಕೆದು ಕ್ಯಾಂಡಲ್ ಹತ್ಲಿಸ್ ಹೊತ್ತಿಸ್ಲಿಕ್ಕೆ. ಹಾಗೆ ನಾವು ಸಹ ನಮ್ಮದು ಕ್ಯಾಂಡಲ್ ಎಲ್ಲ ಒಟ್ಟಿಗೆ ನಾವು ಅಲ್ಲಿ ಹೊತ್ತಿಸ್ಲಿ ಅಂದರೆ ಹುರಿಸ್ಲಿಕ್ಕೆ ಹೋಗ್ತಾ ಇದ್ದೇವೆ. ನೋಡಿ, ಇಲ್ಲಿ ಎಲ್ಲರೂ ಕ್ಯಾಂಡಲ್ಸು ಹುರಿಸ್ತಾರೆ. ನಾವೆಲ್ಲ ಕೋರಿಕೆ ನಾವು ಬೇಡಿದೆಲ್ಲ ನಮಗೆ ಈಡೇರಿಸಲಿ ದೇವ. ಹಾಗೆಯೇ ದೇವರ ಹತ್ರ ಬೇಡಿಕೊಂಡೆ ಎಲ್ಲ ನಾವು ನಮ್ಮ ಕೋರಿಕೆಯನ್ನೆಲ್ಲ ದೇವರ ಪಾದ ಪಾದಕ್ಕೆ ನಾವು ಸಮರ್ಪಿಸಿದ್ದೇವೆ. ಹಾಗೆ ನಾವು ಎಂಥ ಕಾ ಎಂಥ ಏನಾದರೂ ಬೇಕಿದ್ರೆ ನಾವು ಮೊದಲೇ ಹೇಳಿದೆಲ್ಲ ನಮಗೆ ಸಿಕ್ಕಿದಾನೆಲ್ಲ, ಅದಕ್ಕೆ ಒಂದು thanks ಅಂತ ಹೇಳಿ ನಾವು ಕ್ಯಾಂಡಲ್ಸ ಹೊತ್ತಿಸ್ಬೋದು. ಹೀಗೇನೆ ನಾವು ಹೋಗ್ತಾ ಇರುವಾಗ ನೋಡಿ ಫ್ರೆಂಡ್ಸ್, ಇಲ್ಲಿ ಹರಕೆ ಸಹ ಹೇಳಿದವರು ತುಪ್ಪ ಮತ್ತು ಎಣ್ಣೆ ಎಲ್ಲ ಇಡೀ ಇದಕ್ಕೆ ಹಾಕ್ತಾರೆ. ಎಲ್ಲರೂ ಬಂದು ಸ್ವಲ್ಪ ಸ್ವಲ್ಪ ಕೈಯಲ್ಲಿ ಹಾಕಿ ಹಣೆಗೆ ಸ್ವಲ್ಪ ಕ್ರಾಸ್ ಆಗಿ ಇಡ್ತೇವೆ. ಯಾಕೆಂದರೆ ಇದು ಹರದು ಬ್ಲೆಸ್ಸಿಂಗ್ ಆಯಿಲ್ ಅಂತ ಹೇಳ್ಬೋದು. ಈಗ ನಾವು ಹರಕೆ ಸಲ್ಲಿಸಲಿಕ್ಕೆ ಅಂದರೆ ನಾವು ಲೈನಲ್ಲಿ ಹೋಗ್ತಾ ಇದ್ದೇವೆ. ಅಂದರೆ ಇಲ್ಲಿ ಸ್ಟ್ಯಾಚು ಹತ್ತಿರ ಹೋಗಿ ಇಲ್ಲಿ ನಮಗೆ ಹೋಲಿ ವಾಟರ್ ಮತ್ತು ಒಂದು ಹೂ ಹೂ ಕೊಡ್ತಾರೆ. ಅದು ಬ್ಲೆಸ್ಸಿಂಗ್ ಇದ್ದು ಅದು ತುಂಬ ಪವರ್ಫುಲ್ಲು ಉಂಟು. ಅದಕ್ಕೆ ನಾವು ಹೋಗ್ತಾ ನೋಡಿ ನಿಮಗೆಲ್ಲ ಕ್ರೌಡ್ಸ್ ತೋರಿಸ್ತಾ ಇದ್ದೇವೆ ತುಂಬ. ನೋಡಿ, ನನ್ನ ನನ್ನ ಹಸ್ಬೆಂಡ್ ಹೂವೆಲ್ಲ ತಗೊಂಡು ಹೋಲಿ ವಾಟರ್ ತಗೊಂಡು ನೋಡಿ ಕುಡಿದು ತಲೆಗೆಲ್ಲ ಹಾಕ್ತಾರೆ. ತುಂಬ ಪವಾಡ ನಡೀತಿದೆ ಫ್ರೆಂಡ್ಸ್. ನಿಮಗೆ ಯಾರಿಗಾದ್ರು ಈ ಕಡೆ ಬರಬೇಕಾದ್ರೆ ಜನ್ವರಿ ನಮಗೆ ಎವ್ರಿ ಒಂದು ವರ್ಷದಲ್ಲಿ ನಮಗೆ ನಾಲ್ಕೈದು ದಿನ ಇರ್ತದೆ. ಜನ್ವರಿಯಲ್ಲಿ ಇದು ಹಬ್ಬ ಇರ್ತದೆ. ಯಾರಿಗೆ ಈ ಕಡೆ ಬಂದರೆ ನೀವು ಬನ್ನಿ, ವಿಸಿಟ್ ಮಾಡ್ಬೋದು. ನೋಡಿ ಎಷ್ಟು ಚೆಂದ ಮಾಡಿ ಡೆಕೋರೇಷನ್. ಇವರೇ ನಮ್ಮ ಕಾರ್ಕಳ ಅತ್ತೂರಿನ ಪವಾಡ ಪವಾಡದ್ದು ದೃಶ್ಯ ಅಂತ ಹೇಳುವಾಗ ನೀವು ಲೋ ಜನರನ್ನು ನೋಡಿ, ಜನರನ್ನು ನೋಡುವಾಗ ಗೊತ್ತಿರ್ ಗೊತ್ತಾಗ್ಬೋದು ಎಷ್ಟು ಜನ ಬಂದಿದ್ದಾರೆ, ಎಲ್ಲಿಂದ ಬರ್ತಾರೆ, ನಿಜವಾಗಿ ಯಾವ ದೂರ ದೂರ ಊರಿಂದ ಸಹ ಬರ್ತಾರೆ. ಇಲ್ಲಿ ಎಲ್ಲ ನಮ್ಮದು ಬ್ಲೆಸ್ಸಿಂಗ್ ಇದೆಲ್ಲ ಅಂದರೆ ನಾಡ ಅಂದರೆ ಮಿಂಜಿತ್ ಅಂತ ಹೇಳ್ತೇವೆ. ಅಲ್ಲಿದ್ದು ನಾವು ತಂದು ನಾವು ಕೈಗೆಲ್ಲ ಕಟ್ತೇವೆ ಒಂದು, ಅದು ಬ್ಲೆ ಬ್ಲೆಸ್ಸಿಂಗ್ ಇದ್ದು ನಾಡ ಅಂತ ಹೇಳ್ತೇವೆ. ನಾವೀಗ ಹೋಗ್ತಾ ಇದ್ದೇವೆ ಕೊಳ, ಅಂದರೆ ಹೊಳ ಉಂಟು, ನೀರಿದ್ದು ಕೊಳ ಅಂತ ಉಂಟು. ಇಲ್ಲಿ ಪವಾಡ ಯಾವಾಗಲೂ ನೀರು ಇದು ಹಾರಿ ಹೋಗುವುದಿಲ್ಲ, ಅಂದರೆ ಬತ್ತಿ ಹೋಗುವುದಿಲ್ಲ ಅಂತ ಹೇಳ್ತಾರೆ. ಇಲ್ಲಿ ಎಲ್ಲರೂ ನೋಡಿ ಬಂದು ಆ ನೀರಿಂದ ಸ್ವಲ್ಪ ತಲೆಗೆಲ್ಲ ಹಾಕಿ ಅಂದರೆ ನಮಗೆ ಒಳ್ಳೆಯ ಆರೋಗ್ಯ ಕೊಡಲಿ ಕೊಡಲಿ ಅಂತ ಹೇಳಿ. ನೋಡಿ, ನನ್ನ ಕಸಿನ್ ಅಕ್ಕ ತಂಗಿ ಒಬ್ಬರು ಸಿಕ್ಕಿದ್ರು, ನನ್ನ ಆಂಟಿಯ ಮಕ್ಕಳು, ಅವರಿಗೆ ಸಹ ಹಾಯ್ ಅಂತ ಹೇಳಿದೆ.
ಈಗೇನು ಎಲ್ಲರೂ ಅಲ್ಲಿ ಹೋಗಿ ವಿಸಿಟ್ ಮಾಡ್ತಾರೆ. ಹರಕೆ ಇದ್ದದ್ದು ಅಲ್ಲಿ ಸ್ವಲ್ಪ ಅಮೌಂಟ್ ಆಗ್ತದೆ. ನೋಡಿ, ಅಲ್ಲಿ ಫಿಶ್ ಸಹ ನಿಮಗೆ ಕಾಣ್ಬೋದು. ನೋಡಿ ಹೇಗೆ ಮಾಡ್ತಾರಂತ ನಿಮಗೆ ಕಾಣ್ಬೋದು. ಈ ಥರ ನಾವು ರೌಂಡ್ ಮಾಡಿ ನಿಮಗೆ ವೀಡಿಯೋ ಶೂಟ್ ಮಾಡ್ತಾ ಇದ್ದೇನೆ. ಯಾಕೆಂದರೆ ಇಲ್ಲಿ ಒಂದು ಅಂದರೆ ಹಬ್ಬ ಸ್ಟಾರ್ಟ್ ಆಗುವ ಮೊದಲೊಂದು ಬಾವುಟವನ್ನು ಏರಿಸ್ತಾರೆ. ಈ ಇಲ್ಲಿಂದ ನಾವು ವೀಡಿಯೋ ಶೂಟ್ ಮಾಡಿ ಹಬ್ಬ ಎಲ್ಲ ಆದ ನಂತರ ಈ ಬಾವುಟವನ್ನು ತೆಗಿತಾರೆ. ಹಾಗೆ ನಾವು ಫ್ಯಾಮಿಲಿ ಒಟ್ಟಿಗೆ ಒಂದು ಫುಲ್ ಒಂದು ವೀಡಿಯೋ ಮಾಡಿ ನಿಮಗೆ ಶೇರ್ ಮಾಡಿದ್ದೇನೆ.
सोम्याचो फाटलाव केल्लो सान लोरेस हाणें आपणाच्या जिवितांत दुबळ्या धाकट्यान ते पवित्र सभेचो हुस्को ताणें दाखयलो आनी आज ताची परब आमी आचरण करता आसतना त्याच वाटेन चमकूनच्या तर ह्या मिसाचें बलिदान आमी भेटयत आसतना देवाचो मोग आमी आमचे ते अनुभव करया, तसो मोग करया आनी कृपा ह्या मिसाच्या बलिदाना तावन आमी जोडून घेवया. पिडेस्तां खातीर ह्या मिसाच्या बलिदाना वेळी आमी मागता. एक ना एक रितीन आमी हर एकली पिडेस्त जावन आसा. देखून ह्या मिसाच्या बलिदाना वेळी म्हजे खातीर आनी आमच्या समेस्तां देवा.
ಈಗ ಸುಮಾರೊಂದು ಹತ್ತುವರೆ ಗಂಟೆ ಆಗ್ ಆಗ್ಬೋದು ರನ್ನ ರಾತ್ರಿ. ತುಂಬ ಹಸಿವಾಗ್ತಿತ್ತು. ಒಂದು ಕ್ಯಾಂಟೀನಿಗೆ ನಾವು ಬಂದೆವು, ಅಂದರೆ ಏನಾದರೂ ತಿನ್ನು ಅಂತೇಳಿ. ಇಲ್ಲಿ ಬಂದು ನಾವೊಂದು ಮಗಳೊಂದು ಮಗಳಿಗೊಂದು ಶವರ್ಮ ತಗೊಂಡೆ. ನಾನು ಮತ್ತು ನನ್ನ ಹಸ್ಬೆಂಡ್ ಪರಾಟ ಮತ್ತು ಚಿಕನ್ ಸುಕ್ಕ ತಗೊಂಡೆ. ಮಗನಿಗೆ ಏನೋ ಒಂದು ಫ್ರೈಡ್ ರೈಸ್ ಆರ್ಡ್ರ್ ಕೊಟ್ಟಿದ್ದೆ, ಬರಲಿಲ್ಲ, ಅದು ವೆಯ್ಟ್ ಮಾಡ್ತಾಯಿದ್ದೆ. ಇದೇನಾದ್ರು ತಿಂದು ತಿಂದು ನಾವು ಸ್ವಲ್ಪ ಹೊಟ್ಟೆ ಫುಲ್ ಮಾಡಿಸಿದೆವು. ನಂತರ ನಾವು ಖುಷಿ ಚೆನ್ನಾಗಿತ್ತು, ಫುಡ್ಡು ಸಹ ಚೆನ್ನಾಗಿತ್ತು. ಈಗ ನಾವು ಹೊಟ್ಟೆ ಎಲ್ಲ ಫುಲ್ಲಾಯಿತು. ಈ ಕಡೆ ಬರ್ತಾ ಇರುವಾಗ ಇಲ್ಲಿ ಲವ್ ಬರ್ಡ್ಸ್ ಇದೊಂದು ಶಾಪ್ ಇತ್ತು, ತುಂಬ ಚೆನ್ನಾಗಿತ್ತು. ಇಲ್ಲಿ ನಾವು ಶೂಟ್ ಮಾಡಿದೆ, ಅದು ವೀಡಿಯೋ ತೆಗೆದೆ. ನೋಡಿ ಲವ್ ಬರ್ಡ್ಸ್ ನೋಡಿ ಅಂತೆ ಎಷ್ಟು ಚೆನ್ನಾಗಿದೆ. ಇದೆಲ್ಲ ಸೇರಿಗೆಲ್ಲ ಇಟ್ಟಿದ್ದರು, ತುಂಬ ಚೆನ್ನಾಗಿತ್ತು. ವೆರೈಟಿ ವೆರೈಟಿ ಪಕ್ಷಿಗಳೆಲ್ಲ ಇತ್ತು. ನಾವು ಅದನ್ನು ನೋಡ್ತಾ ಇದ್ದೆ. ಬಟ್ ನಮಗೆ ಅಂತೂ ನಾವು ಪರ್ಚೇಸ್ ಮಾಡಲಿಕ್ಕೆ ಇರಲಿಲ್ಲ, ನಾನು ತಗೊಳ್ಳಿಕ್ಕೆ ಅಷ್ಟು ಏನು ನಾವು ಇಂಟ್ರೆಸ್ಟ್ ಇರಲಿಲ್ಲ. ಬಟ್ ನೋಡಿ ನೋಡಲಿಕ್ಕೆ ಅಂತೂ ಖುಷಿ ಆಗ್ತದೆ. ಇಲ್ಲಿ ನೋಡಿ ನಮ್ಮ ಪರ್ಷಿಯನ್ ಕ್ಯಾಟ್ ತುಂಬ ಚೆನ್ನಾಗಿತ್ತು. ಇದು ನೋಡೋ ನಂಗಂತೂ ತುಂಬ ಖುಷಿ ಆಯಿತು. ಪಾಪ ಅದು ಮಲಗಿತ್ತು, ಎಲ್ಲರೂ ಅದಕ್ಕೆ ಡಿಸ್ಟರ್ಬ್ ಮಾಡ್ತಾಯಿದ್ರು. ಇದು ಈ ಮ ಬೆಕ್ಕಿನ ಮರಿಗೆ ನೈನ್ ತೌಸಂಡ್ ಅಂತ ಹೇಳ್ತಾಯಿದ್ರು. ಕೆಲವರು ಐದು ಸಾವಿರಕ್ಕೆ ಕೇಳ್ತಾಯಿದ್ರು, ಬಟ್ ಅವರು ಕೊಡಲಿಲ್ಲ. ನೋಡಿ ಎಷ್ಟು ಚೆಂದ ಚೆಂದದ ಪಕ್ಷಿ ಎಲ್ಲ ನೋಡಿ, ಉಷ್ಟ್ರ ಪಕ್ಷಿ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿದೆ. ಇಲ್ಲೆಲ್ಲ ಸೇಲಿಗೆ ಕೆಲವರು ತಕೊಂಡು ಹೋಗ್ತಾರೆ. ಬಾತುಕೋಳಿ ಆಗಿರ್ಬೋದು, ಕ ಹುಂಜ, ಅಂದರೆ ಕೋಳಿ ಮರಿ ಎಲ್ಲ ತುಂಬ ಇದಿತ್ತು, ತುಂಬ ಚೆನ್ನಾಗಿತ್ತು. ತುಂಬ ಮಂದಿ ಬೇಕಾದ ಇಷ್ಟವಾದದ್ದೆಲ್ಲ ಕೊಂಡೋಗ್ತಾರೆ. ಬರ್ಡ್ಸ್ ತುಂಬ ಇತ್ತು ನೋಡಿ. ಇದೊಂದು ವೆರೈಟಿ. ಇಲ್ಲೊಂದು ಬ್ಯಾಲೆನ್ಸ್ ರೂಫ್ನಲ್ಲಿ ಬ್ಯಾಲೆನ್ಸನ್ನು ಮಾಡ್ತಾ ಇದ್ರು ನೋಡಿ. ಇದೆಲ್ಲ ಅವರು ಹಣ ಮಾಡೋದು ಅಂದರೆ ಅವರಿಗೆ ಕೊಡ್ತಾರೆ. ನಮ್ಮ ಸ ಅಂದರೆ ಸಣ್ಣ ಜಾತ್ರೆಗೆಲ್ಲ ಬಂದವರು ಅದನ್ನೇ ನೋಡೋ ಖುಷಿ ಆಗ್ತದಲ್ಲ. ಸಾಂಗ್ ಇಟ್ಟೆಲ್ಲ ಅವರು ಈ ರೂಪಿನ ನಡ್ಕೊಂಡು ಬ್ಯಾಲೆನ್ಸ್ ರೂಪ್ ಅಂತ ಹೇಳ್ಬೋದು. ಚೆನ್ನಾಗಿ ಮಾಡ್ತಾಯಿದ್ರು. ತುಂಬ ಮಂದಿ ಅವರಿಗೆ ಹಣ ಎಲ್ಲ ಕೊಡ್ತಾರೆ.
ಫ್ರೆಂಡ್ಸ್, ಜಾತ್ರೆಯಲ್ಲಿ ಇದು ಹಲ್ವ, ವೆರೈಟಿ ಹಲ್ವ ಎಲ್ಲ ಸಿಗ್ತದೆ, ತುಂಬ ಚೆನ್ನಾಗಿರುತ್ತೆ. ನಟ್ಸ್ ಹಲ್ವ ಮತ್ತು ತುಂಬ ಕ್ಯಾರೆಟ್ ಹಲ್ವ, ವೆರೈಟಿ ವೆರೈಟಿ ಹಲ್ವ ಇರ್ತದೆ. ನಾವೊಂದು ಒಂದು ಕೆ ಜಿ ತಗೊಂಡು ಇಲ್ಲಿ ಬಿಸಿ ಬಿಸಿ ಜಿಲೇಬಿ ಮಾಡ್ತಾಯಿದ್ರು. ಅದರದ್ದು ಸಹ ವೀಡಿಯೋನ ಶೂಟ್ ಮಾಡಿದೆ ನೋಡಿ. ಯಾವ ಯಾವ ಥರ ಜಿಲೇಬಿ ಮಾಡ್ತಾರೆ ನೋಡಿ, ತುಂಬ ಚೆನ್ನಾಗಿರುತ್ತೆ. ನಾವು ಸಹ ಸ್ವಲ್ಪ ಒಂದು ಅರ್ಧ ಕೆ ಜಿ ಜಿಲೇಬಿ ತಗೊಂಡೆ. ಬಿಸಿ ಬಿಸಿ ಕರುಕುರು ಆಗ್ತಾಯಿತ್ತು, ತುಂಬ ಖುಷಿಯಾಯಿತು. ಇದನ್ನೆಲ್ಲ ತಗೊಂಡು ನಾವು ಜಾತ್ರೆಯಿಂದ ಪರ್ಚೇಸ್ ಮಾಡಿದೆ. ಇಲ್ಲಿ ಐವತ್ತು ರೂಪಾಯಿ ಐವತ್ತು ರೂಪಾಯಿ ಅಂತ ಹೇಳ್ತಾಯಿದ್ರು. ಬಟ್ ನಮಗೆ ನೋಡುವಾಗ ಐವತ್ತು ರೂಪಾಯಿ ಅಂತ ನೋಡುವಾಗ ಏನೆಲ್ಲ ಉಂಟಂತ ನೋಡಿದೆ. ಬಟ್ ನೋಡೋದೊಂದು ಕ್ರೇಜಿ ಅಲ್ಲ, ಎಲ್ಲ ತಕೊಂಡು ನೋಡ್ತಾ ಇರುವಾಗ ಇಲ್ಲಿ ಬರ್ ನೋಡ್ಕೊಂಡು ಬರ್ತಾ ಇರುವ ಮಕ್ಕಳಿಗೊಂದು ಬೋಬಾ ಜ್ಯೂಸ್ ಬೇಕಂತ ಹೇಳಿದ್ಲು. ಬೋಬಾ ಅಂದರೆ ಟಾರೋ ಜೋಬಾ ಬೋಬಾ ಬೇಕಂತ ಹೇಳಿ ಅಲ್ಲಿ ಟಾರೋ ಬೋಬಾ ಇರಲಿಲ್ಲ, ಕೋಲ್ಡ್ ಕಾಫಿ ಬೋಬಾ ತಗೊಂಡ್ರು. ತುಂಬ ಚೆನ್ನಾಗಿತ್ತು. ಫ್ರೆಂಡ್ಸ್ ಮಕ್ಕಳೆಲ್ಲ ಕುಡಿತಾ ಇದ್ದಾರೆ, ಖುಷಿ ಆಗ್ತಾ ಉಂಟು, ತುಂಬ ಚೆನ್ನಾಗಿತ್ತಂತ ಹೇಳಿದರು. ಸರಿ ಫ್ರೆಂಡ್ಸ್, ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಬಾಯ್ ಬಾಯ್.